ಎಲ್ಲ ಕೆಳಗೆ.
ಆತ್ಮೀಯ ವಿದ್ಯುತ್ ಬಳಕೆ ಮಾಡುವಂಥ, ಅಂದರೆ ಊರಾನ್ ಲೈನಿಗೆ ಸಂಬಂಧಪಟ್ಟಂಗೆ ತಮಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಈಗ ಒಂದು 10-15 ದಿವಸದಿಂದ ಕಂಟಿನ್ಯೂ ಮಳೆ ಆಗ್ತಾಯಿದೆ. ಈ ಮಳೆಯಲ್ಲಿ ಊರಾನ್ ಲೈನ್ ಸಖತ್ತಾಗಿ ಟ್ರಬಲ್ ಆಗ್ತಾಯಿದೆ, ತಮಗೆಲ್ಲ ಗೊತ್ತಿದೆ. ಸೊ ಪ್ರಾಬ್ಲಮ್ ಹೆಂಗಿರುತ್ತೆ ಅಂದರೆ ಲೈನಿಂದು ಡಿಸ್ಕು ಇನ್ಸುಲೇಟರ್ ಎಲ್ಲ ಪಂಚರ್ ಆಗ್ತಿರ್ತದೆ. ಸೊ ಲೆಂತಿ ಲೈನ್ ಇರ್ತದೆ, 14 ಹಳ್ಳಿಗೆ ಒಂದೇ ಲೈನ್ ಇರ್ತದೆ. ಹೆಚ್ಚು ಕಡಿಮೆ ಒಂದು 30-40 ಕಿಲೋಮೀಟ್ರ್ ಲೈನ್ ಲೆಂತಿ ಆಗಿದೆ. ಯಾವುದೋ ಒಂದು ಪೋಲಲ್ಲಿ ಯಾವುದೋ ಒಂದು ಇನ್ಸುಲೇಟ್ರೋ ಒಂದು ಡಿಸ್ಕೋ ಪಂಚರ್ ಆಗಿರ್ತದೆ. ಆ ಸ್ಥಳಕ್ಕೆ ನಾವು ಹೋಗಿ ಅದನ್ನು ಕಂಡುಹಿಡಿದು ತೆಗೆದಾದ ಚೇಂಜ್ ಮಾಡಿದ ಮೇಲೆ ಲೈನ್ ನಿಂದಿರುತ್ತೆ, ಅಲ್ಲಿವರೆಗೂ ಲೈನ್ ನಿಂದಿರೋದಿಲ್ಲ. ಸೊ ನೀವೆಲ್ಲ ನಮಗೆಲ್ಲ ಶಾಪ ಹಾಕ್ತೀರಾ, ಅಂದರೆ ಏನೋ ಒರಟಾಗಿ ನಡ್ಕೋತೀರಾ ಅನ್ಕೋತೀನಿ, ಮನಸ್ಸಲ್ಲಿ ಏನೋ ಬೈಕೋತೀರಾ, ಬಟ್ ಅದು ನಿಮ್ಮ ಪ್ರಾಬ್ಲಮ್ ಅಲ್ಲ. ಸಹಜವಾಗಿ ಸಪ್ಲೈ ಕರೆಂಟ್ ಹೋದ ತಕ್ಷಣ ನೀವು ಸಹಜವಾಗಿ ನಮಗೇನೇನೋ ಅನ್ಕೋತೀರಾ, ಬಟ್ ರಿಯಾಲಿಟಿ ಫ್ಯಾಕ್ಟ್ ಇವತ್ತು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಹೆಂಗತೆ ಇನ್ಸುಲೇಟರ್ ಪಂಚರ್ ಆಗ್ತದೆ, ಯಾವ ರೀತಿ ಸಾಮಾನುಗಳು ಬ್ರಸ್ಟ್ ಆಗಿರ್ತವೆ, ಅದನ್ನು ಹೆಂಗೆ ಬದಲಾವಣೆ ಮಾಡಬೇಕು, ಬದಲಾವಣೆ ಮಾಡಿದರೆ ಲೈನ್ ನಿಂದಿರುತ್ತೆ. ಈಗ ತಾವೆಲ್ಲ ಗಮನಿಸ್ತಿರ್ಬೋದು, ಈ ಕಂಬದಲ್ಲಿ ಒಂದು ಇನ್ಸುಲೇಟರ್ ಪಂಚರ್ ಆಗೈತೆ. ಆ ತೆಗೆದು ಅದನ್ನು ಹಾಕುವವರೆಗೂ ಯಾವುದೇ ರೀತಿ ಲೈನ್ ನಿಂದ್ರೋದಿಲ್ಲ. ಸೊ ಈಗ ಅದು ಪಂಚರ್ ಆಗಿದ್ದು ನಿಮಗೆ ತೋರಿಸ್ತೀವಿ, ಲೈವ್ ಆಗಿ ತೋರಿಸ್ತಾ ಇದ್ದೀವಿ ನೋಡಿ. ನೋಡಿ, ಈ ರೀತಿ ಎಲ್ಲ ಪಂಚರ್ ಆಗಿರುತ್ತದೆ ಇನ್ಸುಲೇಟ್ರ್ ಹಿಂಗತೆ ಪಂಚರ್ ಆಗಿರುತ್ತಲ್ಲ, ಇದು ಇದ್ರಾಗ ನೀರು ಹೋಗಿ ಎಂಗಲಿಗೆ ಗ್ರೌಂಡ್ ಆಗಿಬಿಡ್ತದೆ. ಸೊ ಹಾಗಾಗಿ ಲೈನ್ ನಾವು ಚಾಲೂ ಮಾಡಿದ್ರೆ ಅಂದರೆ ಅದು ಟ್ರಿಪ್ ಆಗಿಬಿಡ್ತದೆ, ಇಲ್ಲಿ ಸೌಂಡ್ ಬಂದು ಟ್ರಿಪ್ ಆಗಿಬಿಡ್ತದೆ. ಹಾಗಾಗಿ ಯಾವುದೇ ರೀತಿ ಲೈನ್ ನಿಂದ್ರೋದಿಲ್ಲ. ಇದನ್ನು ನಾವು ತೆಗೆದಾದ್ಮೇಲೆ ಮತ್ತೆ ಹೊಸ ಅಲ್ಲಿ ಇದು ಇನ್ಸುಲೇಟರ್ ಹಾಕಿದ ತಕ್ಷಣ ಹಾಕಿ ಲೈನ್ ಚಾಲೂ ಮಾಡಿದ ಮೇಲೆ ಲೈನ್ ನಿಂದ್ರೋದು. ಹಾಗಾಗಿ ಸ್ವಲ್ಪ ಮಳೆಗಾಲ ದಿವಸ ತಾಳ್ಮೆಯಿಂದ ಎಲ್ಲ ಗ್ರಾಹಕರು ನಮ್ಮ ಜೆಸ್ಕಾಮ್ ಸಿಬ್ಬಂದಿ ವರ್ಗದವ್ರದೊಂದಿಗೆ ನಮ್ಮ ಎಲ್ಲ ಎಂಪ್ಲಾಯೀಸ್ ನೌಕರರೊಂದಿಗೆ ಸ್ವಲ್ಪ ಸಹಕಾರದಿಂದ ಸಹಕರಿಸಬೇಕು. ಯಾಕಂದರೆ ಮಳೆಗಾಲದಿಂದಾಗ ಸಾಕಷ್ಟು ಸಮಸ್ಯೆಗಳಾಗ್ತಿರ್ತವೆ, ನಿಮಗೂ ತೊಂದರೆ ಆಗ್ತದೆ. ವಿದ್ಯುತ್ ಇರಲಿಲ್ಲ ಅಂದರೆ ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಬಟ್ ನಿಮಗೆ ನಾವು ನಿರಂತರವಾಗಿ ವಿದ್ಯುತ್ ಕೊಡಬೇಕಂತ ಸಾಕಷ್ಟು ಪ್ರಯತ್ನ ಪಡ್ತಾ ಇರ್ತೀವಿ. ಅಂದ್ರೂ ಈ ರೀತಿ ಸಮಸ್ಯೆ ಎಲ್ಲ ಆಗ್ತಿರ್ತದೆ. ದಯವಿಟ್ಟು ಎಲ್ಲ ಗ್ರಾಹಕರು ನಮ್ಮ ಜೊತೆ ಮಳೆಗಾಲದಲ್ಲಿ ಸಹಕರಿಸಬೇಕೆಂದು ವಿನಂತಿ. ಧನ್ಯವಾದಗಳು. ಅಲ್ಲಿ ಈಗ ಚೇಂಜ್ ಮಾಡ್ತಾ ಇದ್ದಾರೆ ಇನ್ಸುಲೇಟ್ರು. ಸೊ ಎಲ್ಲ ರೈತರಿಗೆ ಹಾಗೆ ವಿದ್ಯುತ್ ಬಳಕೆ ಮಾಡುವಂಥ ಗ್ರಾಹಕರಿಗೆ ಎಲ್ಲರಿಗೂ ಧನ್ಯವಾದಗಳು.